ಯಜಮಾನ್ರನ್ನ ಎದುರಾಕೊಳ್ಳೋದು ತುಂಬಾ ಕಷ್ಟ. ನಮ್ಮ ಸಿ ಎಂ ಅವ್ರು ಕಾರ್ನೇ ಚೇಂಜ್ ಮಾಡ್ಬಿಟ್ಟಿದ್ರು. ನನ್ನ ಜೊತೆ ಬನ್ನಿ ಕೂತ್ಕೊಳ್ಳಿ, ಒಂದು ಪ್ರ್ಯಾಂಕ್ ಮಾಡೋಣ. ನಂಬೋದೇ ಇಲ್ಲ ಕೆಲವರು. ಅದೇ ನಾನು ಹೇಳ್ತಿರ್ತೀನಿ, ನನ್ನನ್ನು ನಂಬಲ್ವೋ ನನ್ನ ಮಾತನ್ನ ನಂಬಲ್ವೋ ಒಂದು ಗೊತ್ತಾಗಲ್ಲ ಅಂತ. ನೀವು ಆರಿಸ್ಬೋದು, ನಾವು ಆರ್ಸೋಕ್ಕಾಗಲ್ವಾ?
ಈ ಕಾಫಿನ ಅಥವಾ ಆ ಕಾಫಿನ?
ಎಲ್ಲ ಕಾಫಿನೂ.
ಒಬ್ಬ
ಆಫ್ಟರ್ ಟೆಂತು ಕೊಡ್ತು ನೋಡಿ ಒಂದು ಸುನಾಮಿ. ಏನ್ ಹಿಂಗ್ ಗಂಟೆ ಹೊಡಿತಾ ಇದ್ದೀನಿ ನಾನು ಮೈಕಲ್ಲಿ. ಅದೇನ್ ಮಾತಾಡಿದ್ನೋ ಏನ್ ಬಿಟ್ನೋ ಒಂದು ಗೊತ್ತಿಲ್ಲ. ನಿಮ್ ಟೈಮ್ ಇದ್ರೆ ಬನ್ನಿ ಅಂತ ಅಂದ್ರು. ಲಾಫಿ ಹಾಕ್ಬಿಟ್ಟು ಸುಮ್ಮನೆ ಕುಯ್ಯಿ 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 ಅಂದಂಗೆಲ್ಲ ಫುಲ್ ಆಕ್ಷನ್ ಮಾಡೋದು. ಅವರೇ ಕಾಮಾಖ್ಯ ಥಿಯೇಟರ್ ಬಂದು ಪಿಕ್ ಮಾಡ್ಕೊಂಡು ಹೋಗಿದ್ರು ನನಗೆ ನಾಣಿ ಸರ್. ಅವ್ರ ಮನೇಲೇ ಜಾಗ ಕೊಟ್ಟಿದ್ರು ಪಾಪ. ಹೇ ಇಲ್ಲ ರೀ, ನಾಳೆ ಬಂದ್ರೆ ಅಷ್ಟೇ, ಇಲ್ಲಾಂದ್ರೆ ಇಲ್ಲ. ಆಕ್ಚುಲಿ ನಾನು ಫಸ್ಟ್ ಕಾಗೆ ಹರ್ಸಿದ್ದು ಅಲ್ಲೇನೆ ಕ್ಯಾಬಲ್ಲಿ.
ನಿಮ್ ತಾತ?
ಇಲ್ಲ, ಜೀ ಕನ್ನಡದವರು. ಆರು ಜನ ಹುಡುಗಿರು, ನಾನೊಬ್ನೇ ಹುಡುಗ. ಅಯ್ಯಯ್ಯೋ, ಇವತ್ತು ಬೆವತೋಯ್ತು ಆ ಸುಖ ನೆನ್ಸ್ಕೊಂಡ್ರೆ. ಒಬ್ರ ಹುಡುಗಿ ಅಂತೂ ತಲೆ ಸುತ್ತ ಬಿದ್ದೋಲು. ಸಿ ಡಿ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿದ್ವಿ. ಎಲ್ಲ ಜನ ಎಲ್ಲ ಬಂದು ಬಂದು ಕೇಳ್ತಾ ಇದ್ರು ನಮ್ಗೆ, ಸರ್ ಇದು ಕ್ಲಿಪ್ ಕೊಡಿ, ಸಿ ಡಿ ಕೊಡಿ, ಪೆನ್ ಡ್ರೈವ್ ಹಾಕೊಡಿ. ಪೆನ್ ಫಸ್ಟು ಒಂದು ಸಿ ಡಿ ಮಾಡಿದ್ವಿ. ನಮ್ಮ ಅಪ್ಪು ಸರ್ ಇದಾರಲ್ಲ, ಅಪ್ಪು ಸರ್ ಅವರ ತುಂಬಾ ಹತ್ರದ ಒಬ್ಬ ಫ್ರೆಂಡು ನೀಲ್ಕಂಠ ಅಂತ ಒಬ್ರಿದ್ದಾರೆ. ನನ್ನ ಹತ್ರ ಆಡಿಯೋನು ಇದೆ ಇವತ್ತಿಗೂ. ನೀವು ನಂಬಲ್ಲ, ಅಪ್ಪು ಸರ್ ಎಷ್ಟು ಡೀಲ್ ಕೊಟ್ಟಿದ್ದಾರೆ ಅಂತಂದ್ರೆ, ಸ್ನೇಹಿತರು ದೇವನಹಳ್ಳಿ ಮಂಜು ಅಂತ ಕೆಲವರು ಇದ್ದಾರೆ. ನಮ್ ಟೀಮ್ ಎಲ್ಲ ಕರ್ಕೊಂಡು ಹೋದ್ವಿ. ಒಂದು ಮೋದಿಯವ್ರು ಬರ್ತಾರೆ ರಾತ್ರಿ ಒಂಬತ್ತು ಗಂಟೆಗೆ, ನೋಟ್ ಬ್ಯಾನ್ ಅಂತಾರೆ. ಬರ್ನ್ ಆಗೋಯ್ತು ಅದು.